ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ನಮ್ಮ ಹವ್ಯಕರ ಸಾಂಪ್ರದಾಯಿಕ ಅಡಿಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಅಲಸಂಡೆ ಕಾಳೆ ಕಾಯಿಯ ಪಲ್ಯ. ಅಲಸಂಡೆ ಕಾಯಿದು ನಮ್ಮ ಹವ್ಯಕರ ಮನೆಗಳಲ್ಲಿ ಹೆಂಗೆ ಮಾಡ್ತಾರೆ ಅದೇ ರೀತಿ ಮಾಡಿದ್ದೀನಿ, ಸಿಂಪಲಾಗಿ. ಹವ್ಯಕರ ಸಾಂಪ್ರದಾಯಿಕ ಅಡುಗೆ ಅಂತ ಹೇಳ್ಬೋದು. ನಮ್ಮಲ್ಲಿ ತುಂಬ ಸಿಂಪಲ್ ಆದಂತಹ ಅಡುಗೆ ಇದು. ನೀವು ಅನ್ನಕ್ಕೂ ಸೇರಿಸ್ಕೊಂಡು ತಿನ್ಬೋದು, ಚಪಾತಿ ಅಥವಾ ಬೇರೆ ಯಾವುದಕ್ಕಾದ್ರು ಚಪಾತಿಗೆಲ್ಲ ಸೇರಿಸ್ಕೊಂಡು ತಿನ್ಬೋದು ಪಲ್ಯ. ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾವು ಫಂಕ್ಷನ್ಗಳಲ್ಲೆಲ್ಲ ಇದನ್ನು ಮಾಡ್ತೀವಿ. ಇದಕ್ಕೆ ಯಾವುದೇ ಈರುಳ್ಳಿ ಬೆಳ್ಳುಳ್ಳಿ ಇಂಥದ್ದೆಲ್ಲ ಉಪಯೋಗಿಸಲ್ಲ ನಮ್ಮ ಕಡೆ ಪಲ್ಯಗಳಿಗೆ, ನಮ್ಮ ಸಾಂಪ್ರದಾಯಿಕ ರೀತಿ ಮಾಡುವಂತಹ ಪಲ್ಯಗಳಿಗೆ. ಆದ್ದರಿಂದ ನಾನು ಉಪಯೋಗಿಸಿಲ್ಲ ಈರುಳ್ಳಿ ಬೆಳ್ಳುಳ್ಳಿ. ಸಿಂಪಲಾಗಿ ಬೇಗ ಆಗುತ್ತೆ. ಅರ್ಜೆಂಟ್ಗೆ ಏನೇ ಇದ್ದರೂ ಪಲ್ಯ ಚಪಾತಿ ಎಲ್ಲ ಮಾಡೋದಾದರೆ ಇದನ್ನು ಮಾಡ್ಕೋಬೋದು. ಹೆಂಗೆ ಮಾಡೋದಂತ ನೋಡೋಣ. ಫಸ್ಟು ಒಂದು ದಪ್ಪ ಬಾಣಲೆ ಒಲೆ ಮೇಲೆ ಇಟ್ಟಿದ್ದೀನಿ. ಬಾಣಲೆ ಬಿಸಿ ಆದಾಗ ಎಣ್ಣೆ ಹಾಕ್ಕೊಳ್ಳಿ, ಅಡುಗೆ ಎಣ್ಣೆ. ನಾವು ಕೊಬ್ಬರಿ ಎಣ್ಣೆನೇ ಉಪಯೋಗಿಸ್ತೀವಿ. ನಮ್ಮ ಊರಿನ ಪಲ್ಯಕ್ಕೆ, ನಮ್ಮ ಹವ್ಯಕ ಸಮಾಜದ ಹವ್ಯಕರ ಪಲ್ಯಕ್ಕೆ ಕೊಬ್ಬರಿ ಎಣ್ಣೆ ತುಂಬ ಚೆನ್ನಾಗಿರುತ್ತೆ. ನಾವು ಮಾಡೋ ರೀತಿ ಪಲ್ಯಕ್ಕೆ ನಾವು ಅದನ್ನೇ ಉಪಯೋಗಿಸೋದನ್ನು ಅಡುಗೆಗೆ. ನೀವು ನಿಮ್ಮ ಮನೇಲಿ ಯಾವುದು ಅಡುಗೆ ಎಣ್ಣೆ ಉಪಯೋಗಿಸ್ತೀರೋ ಅದನ್ನು ಉಪಯೋಗಿಸ್ಕೊಳ್ಳಿ. ಈ ರೀತಿ ಪಲ್ಯ ಮಾಡುವಾಗ ಕೊಬ್ಬರಿ ಎಣ್ಣೆ ತುಂಬ ರುಚಿಯಾಗಿರುತ್ತೆ. ಒಂದು ಎರಡರಿಂದ ಮೂರು ಚಮಚದಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿಯಾದಾಗ ಒಂದು ಒಣಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಒಂದೂವರೆ ಚಮಚದಷ್ಟು ಉದ್ದಿನಬೇಳೆ ಸೇರಿಸ್ಕೊಂಡಿದ್ದೀನಿ. ಇನ್ನು ಒಂದು ಒಂದು ಚಮಚ ಒಂದು ಚಮಚ ಒಂದೂವರೆ ಚಮಚ ಹಾಕ್ಕೋಬೋದು ಸಾಸಿವೆ ಸೇರಿಸ್ಕೊಳ್ಳಿ ಒಗ್ಗರಣೆಗೆ. ಇಷ್ಟೇ ಹಾಕೋದು, ಮತ್ತೊಂದು ಸ್ವಲ್ಪ ಬೇರೆ ಮಸಾಲೆಗಳಷ್ಟೇ. ಹೆಚ್ಚು ಮಸಾಲೆ ಎಲ್ಲ ಇಲ್ಲ ನಮ್ಮ ಅಡುಗೆ. ತುಂಬ ಸಿಂಪಲಾಗಿರೋವಂಥದ್ದು, ಮಸಾಲೆ ಇಲ್ಲದೆ ಇರುವಂತಹ ಅಡುಗೆ. ತುಂಬ ಸಪ್ಪೆ ಅಡುಗೆನೇ ನಾವು ಊಟ ಮಾಡೋದು ನಮ್ಮ ಹವ್ಯಕ ಸಮಾಜದಲ್ಲಿ. ಸ್ವಲ್ಪ ಕೆಲವು ಮನೆಗಳಲ್ಲಿ ಸ್ವಲ್ಪ ಖಾರ ಇರುತ್ತೆ ಅಷ್ಟೇ. ಇದು ಸಾಸಿವೆ ಸಿಡಿಯೋವರೆಗೂ ಕಾಯಿರಿ. ಉದ್ದಿನಬೇಳೆ ಕೆಂಪಾಗಬೇಕು, ಸಾಸಿವೆ ಸಿಡಿಯತ್ತೆ. ಉದ್ದಿನ ಉದ್ದಿನಬೇಳೆ ಕೆಂಪಾದಾಗ ತನ್ನಿಂತಾನೆ ಜೊತೆಯಲ್ಲೇ ಹಾಕ್ಬೋದು, ಒಟ್ಟಿಗೆ ಸಿಡಿಯತ್ತೆ, ಅದು ಒಟ್ಟಿಗೆ ಆಗುತ್ತೆ ಅದು ಒಂದೆರಡು ನಿಮಿಷದಲ್ಲಿ. ಸ್ವಲ್ಪ ಎಣ್ಣೆ ಒಂದು ಮೂರರಿಂದ ನಾಲ್ಕು ಚಮಚ ಇದ್ದರೆ ಚೆನ್ನಾಗಿರುತ್ತೆ. ತುಂಬ ಕಡಿಮೆನೂ ಹಾಕಬಾರ್ದು ಎಣ್ಣೆ, ಹಾಗಂತ ಹೆಚ್ಚು ಬೇಡ. ನಮ್ಮ ಅಡುಗೆಗೆ ಹೆಚ್ಚು ಎಣ್ಣೆ ಉಪಯೋಗವೂ ಇಲ್ಲ. ತುಂಬ ಸಿಂಪಲಾಗಿ ಇರುವಂಥದ್ದು. ಸಾಸಿವೆ ಸಿಡಿತಾ ಬಂತು. ಈಗ ಕರಿಬೇವಿನ ಸೊಪ್ಪು ಹಾಕೋಣ. ಸಾಸಿವೆ ಸಿಡಿದಾಗ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡೆ, ಅದನ್ನು ತಿರುಗಿಬಿಟ್ಟು ಈಗ ಅಲಸಂಡೆಕಾಯಿನ ಚಿಕ್ಕದಾಗಿ ಹೆಚ್ಚಿ ತೊಳೆದು ಇಟ್ಟಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ, ಸೇರಿಸ್ಕೊಳ್ತಾ ಇದ್ದೀನಿ. ಅಲಸಂಡೆಕಾಯಿ ಅಂದರೆ ಗೊತ್ತಲ್ವ, ಅದು ಚೆನ್ನಾಗಿ ತೊಳೆದ್ಬಿಟ್ಟು ಚಿಕ್ಕದಾಗಿ ಹೆಚ್ಚಿ ಇಟ್ಟಿದ್ದೀನಿ. ಹೆಚ್ಚಿಬಿಟ್ಟು ತೊಳೆದಿರೋದು ನಾನದು. ನೀವು ಮೊದಲೇ ತೊಳೆದ್ರೆ ಚೆನ್ನಾಗಿರತ್ತೆ, ಹೆಚ್ಚಿ ತೊಳೆದ್ರೆ ಸ್ವಲ್ಪ ಬೀಜಗಳೆಲ್ಲ ಹೋಗೋ ಚಾನ್ಸಸ್ ಇದೆ ನೀರಲ್ಲಿ.
ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಹಾಕಿಬಿಟ್ಟು ಚಿಕ್ಕದಾಗಿ ಹೆಚ್ಚಿದ್ದೀನಿ, ಪಲ್ಯಕ್ಕೆ ಸ್ವಲ್ಪ ಚಿಕ್ಕದಾಗಿ ಹೆಚ್ಕೋಬೇಕು. ಇದಕ್ಕೆ ಒಂದು ಒಂದೂವರೆ ಗ್ಲಾಸ್ನಷ್ಟು ನೀರು ಹಾಕ್ಕೊಂಡಿದ್ದೀನಿ, ಬೇಯೋಕ್ಕೆ ನೀರು ಬೇಕಲ್ವ. ಚೆನ್ನಾಗಿ ಮಿಕ್ಸ್ ಮಾಡಿ ಉಳಿದಿರೋ ಮಸಾಲೆಗಳನ್ನು ಸ್ವಲ್ಪ ಹಾಕ್ಕೊಳ್ಳೋಣ. ಮಸಾಲೆ ಅಂದರೆ ಹೆಚ್ಚೇನು ಹಾಕಲ್ಲ, ಉಪ್ಪು ಇಂಥದ್ದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ಬೇಕಷ್ಟು ಹಾಕ್ಕೊಳ್ಳಿ. ಅಂದರೆ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು, ಒಂದು ಎರಡು ಗ್ಲಾಸ್ ಆದರೂ ಬೇಕು ನೀರು, ಅದಕ್ಕೆ ಬೇಯಬೇಕಲ್ವ. ಅದಕ್ಕೆ ಹೈ ಫ್ಲೇಮಲ್ಲೇ ಇರಲಿ ಇದು ಸ್ಟೌವು, ಯಾಕಂದರೆ ಫಸ್ಟಿಗೆ ಸಿಮ್ಮಲ್ಲಿ ಇಡಬಾರ್ದು, ಅದು ಬಾಡ್ದಂಗಾದರೆ ಆಮೇಲೆ ಬೇಯಲ್ಲ, ಬಾಡುತ್ತೆ ಅದು. ಹಾಗಾದರೆ ಆಮೇಲೆ ಬೇಯಲ್ಲ, ಅದು ಚೆನ್ನಾಗಿರಲ್ಲ. ಅದಕ್ಕೆ ಫಸ್ಟಿಗೆ ಹೈ ಫ್ಲೇಮಲ್ಲೇ ಇರಬೇಕು. ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು, ಒಂದು ಒಂದೂವರೆ ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ ನಾನು. ನೀವು ನಿಮ್ಮ ಮನೇಲಿ ಇದು ಪುಡಿ ಉಪ್ಪು ಉಪಯೋಗಿಸೋದಂದ್ರೆ ಅದನ್ನು ಉಪಯೋಗಿಸ್ಕೊಳ್ಳಿ. ಒಂದು ತುಂಡು ಬೆಲ್ಲ ಹಾಕ್ಕೊಂಡೆ, ಅಂದರೆ ಸಿಹಿ ಸಿ ತುಂಬ ಸಿಹಿಯೂ ಆಗಬಾರ್ದು, ಹಾಗಂತ ಸ್ವಲ್ಪ ರುಚಿಗೆ ಬೇಕಾಗತ್ತೆ ಬೆಲ್ಲನೂ. ನಮ್ಮ ಅಡುಗೆಗಳಲ್ಲಿ ಬೆಲ್ಲದ ರುಚಿ ಸ್ವಲ್ಪ ಇರುತ್ತೆ ಉಪ್ಪಿನ ಜೊತೆ. ಎಲ್ಲನೂ ಸಮವಾಗಿರಬೇಕು, ಉಪ್ಪು ಸಿಹಿ ಖಾರ ಎಲ್ಲ. ಅದರಿಂದ ಸಿಹಿನೂ ಬೇಕಾಗುತ್ತೆ. ಸ್ವಲ್ಪ ಸಣ್ಣ ತುಂಡು ಬೆಲ್ಲನ ಸೇರಿಸ್ಕೊಂಡಿದ್ದೀನಿ. ಈಗ ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಸೇರಿಸ್ಕೊಂಡೆ. ಇನ್ನು ಖಾರಕ್ಕೆ ನಿಮಗೆ ಜಾಸ್ತಿ ಖಾರ ಬೇಕು ಅಂದರೆ ಖಾರಕ್ಕೆ ಖಾರದ ಪುಡಿ ಹಾಕ್ಕೊಳ್ಳಿ. ನಾವು ಸ್ವಲ್ಪ ಹಾಕ್ಕೊಳ್ಳೋದು ಹಾಕ್ಕೊಳ್ಳೋದು, ಹೆಚ್ಚು ಖಾರ ಉಪಯೋಗಿಸಲ್ಲ. ನೀವು ಜಾಸ್ತಿ ಬೇಕು ಅಂದರೆ ಒಂದು ಚಮಚನೂ ಹಾಕ್ಕೊಳ್ಳಿ. ನಾವು ಇಲ್ಲಿ ಸ್ವಲ್ಪ ಕಾಲು ಅರ್ಧ ಚಮಚ ಹಾಕ್ಕೊಂಡಿದ್ದೀನಿ. ನೀವು ಹೆಚ್ಚು ಹಾಕ್ಕೋಬೋದು ಖಾರ ಬೇಕು ಅಂದರೆ. ಬೇರೆ ಯಾವುದೇ ರೀತಿ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಇಂಥದ್ದೆಲ್ಲ ನಾವು ಉಪಯೋಗಿಸಲ್ಲ, ಇಷ್ಟೇ ಮಾಡೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಒಂದು ಐದು ಹತ್ತು ನಿಮಿಷ ಅದನ್ನು ಬೇಯಿಸ್ಕೊಳ್ಳಿ. ಅಂದರೆ ಅದು ಸರಿಯಾಗಿ ಕುದಿ ಬರುವಷ್ಟು ಐದು ನಿಮಿಷ ಹೈ ಫ್ಲೇಮಲ್ಲೇ ಇರಲಿ ಫಸ್ಟಿಗೆ. ಆಮೇಲೆ ಸಿಮ್ಮಿಗೆ ಹಾಕ್ಕೋಬೇಕು. ಆಮೇಲೆ ಹೈ ಫ್ಲೇಮಲ್ಲಿ ಇಡಬಾರ್ದು. ಫಸ್ಟಿಗೆ ಸಿಮ್ಮಲ್ಲಿ ಇಟ್ಟರೆ ಅದು ಬಾಡ್ದಂಗೆ ಆಗುತ್ತೆ, ಅದು ಏನು ಹೇಳಿ ಕಡಿಮೆ ಬೇಯಲ್ಲ ಆಮೇಲೆ. ಆದ್ದರಿಂದ ಫಸ್ಟಿಗೆ ಹೈ ಫ್ಲೇಮಲ್ಲೇ ಇಡಬೇಕು. ಮತ್ತು ಹಿಂಗೆ ಒಂದು ಐದು ಹತ್ತು ನಿಮಿಷ ಆದಾಗ ತೆಗೆದು ನೋಡಿ, ಚೆನ್ನಾಗಿ ಕುದಿದೆ, ಕುದಿಯತ್ತೆ ನೋಡಿ, ಕುದೀತಾ ಇದೆ ಚೆನ್ನಾಗಿ. ಇದನ್ನು ಒಂದು ಸರಿ ಎಲ್ಲ ಕೈ ಆಡಿಸಿ ಮಿಕ್ಸ್ ಮಾಡಿ ಈಗ ಸಿಮ್ಮಿಗೆ ಹಾಕಿ ಬೇಯಕ್ಕೆ ಇಟ್ಬಿಡಿ. ಹೈ ಫ್ಲೇಮಲ್ಲಿ ಇಟ್ಟರೆ ಏನಾಗುತ್ತೆ ಅಂದರೆ ನೀರೆಲ್ಲ ಹಿಂಗೆ ಹೋಗುತ್ತೆ, ಬೇಯಲ್ಲ, ತರಕಾರಿ ಬೇಯಲ್ಲ, ನೀರು ಹಿಂಗೆ ಹೋಗುತ್ತೆ, ತಳ ಹತ್ಕೊಳ್ಳುತ್ತೆ. ಆದ್ದರಿಂದ ಹೈ ಫ್ಲೇಮಲ್ಲಿ ಇಡೋದು ಬೇಡ. ಇನ್ನೀಗ ಸಿಮ್ಮಲ್ಲೇ ಬೇಯಿಸ್ಕೊಂಡ್ರೆ ಸಾಕು. ಸ್ವಲ್ಪ ಹೊತ್ತು ಹಿಡಿಯತ್ತೆ, ಒಂದು ಹತ್ತು ನಿಮಿಷ ಆಗುತ್ತೆ ಅದು ಬೇಯೋದು. ಮಧ್ಯೆ ಮಧ್ಯೆ ಕೈ ಆಡಿಸಿ ನೋಡ್ಕೊಳ್ಳಿ, ತಳ ಹತ್ತಿದೆಯಾ, ನೀರು ಹಿಂಗಿದೆಯಾ ಅಂತ. ನೀರು ಹಿಂಗೆ ಹೋದರೆ ಹಾಕ್ಕೊಳ್ಳಿ, ಸೇರಿಸ್ಕೊಳ್ಳಿ. ನೋಡಿ ಈಗ ನೀರೆಲ್ಲ ಹಿಂಗೆ ಹೋಗಿದೆ, ನೀರು ಹಿಂಗೆ ಹೋಗಿ ಚೆನ್ನಾಗಿ ಬೆಂದಿದೇನು ಅಲಸಂದೆಕಾಯಿ. ಈಗ ಇದಕ್ಕೆ ಸ್ವಲ್ಪ ತೆಂಗಿನ ತುರಿನ ಮೇಲಿಂದ ಸೇರಿಸ್ಕೊಳ್ಬೇಕು. ಒಂದು ಒಂದೆರಡು ನಿಮಿಷ ಅದನ್ನು ತಿರುಗಿಕೊಳ್ಳಿ. ತೆಂಗಿನ ತುರಿ ಸೇರಿಸ್ಬಿಟ್ಟು ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ತೆಂಗಿನ ತುರಿ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ, ತುಂಬ ಬರೀ ಕಡಿಮೆ ಇರಬಾರ್ದು, ಚೆನ್ನಾಗಿರುತ್ತೆ. ಬೇಕು ಅಂದರೆ ಸ್ವಲ್ಪ ಹಾಕ್ಕೋಬೋದು ನೀವು.
ಈ ಥರ ತೆಂಗಿನ ತುರಿ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ತೆಂಗಿನ ತುರಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ತುರಿಬೇಕು ನೀವು, ತುಂಬ ದೊಡ್ಡ ದೊಡ್ಡ ಸುಳಿ ಬರಬಾರ್ದು. ಚಿಕ್ಕ ಚಿಕ್ಕ ತುರಿ ಇದ್ಕೊಂಡು ಇದ್ದರೆ ಅದನ್ನು ಮಿಕ್ಸ್ ಮಾಡಿದರೆ ಪಲ್ಯ ರೆಡಿ ಆಯಿತು ನೋಡಿ. ಹಾಕಿ ತೆಂಗಿನ ತುರಿ ಹಾಕಿ ಒಂದು ಎರಡು ನಿಮಿಷ ತಿರುವಿಬಿಡಿ, ಯಾಕಂದರೆ ಅದು ತೆಂಗಿನಕಾಯಿ ಇಟ್ಟರೆ ಮತ್ತು ಹಾಳಾಗೋದೆಲ್ಲ ಬೇಡ. ಅಲ್ಲೇ ಬೆಂದಂಗೆ ಆಗುತ್ತಲ್ವ ಬಿಸಿಗೆ, ಆವಾಗ ಹಾಳಾಗಲ್ಲ. ಬರೀ ಹಸಿ ತೆಂಗಿನಕಾಯಿ ಇದ್ದರೆ ಸ್ವಲ್ಪ ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ. ಅಂದರೆ ಬೆಳಿಗ್ಗೆ ಮಾಡಿದ್ದು ಮಧ್ಯಾಹ್ನಕ್ಕಾಗೋ ಹಾಳಾಗುತ್ತೆ, ವೇಸ್ಟ್ ಆಗುತ್ತೆ ಆ ಥರ. ಇದೇನಿಲ್ಲ, ತೆಂಗಿನಕಾಯಿ ಹಾಕಿ ಸ್ವಲ್ಪ ಒಂದು ಎರಡು ನಿಮಿಷ ತಿರುವಿ ಅದು ಬೆಂದರೆ ಏನೂ ಆಗಲ್ಲ, ಚೆನ್ನಾಗಿರತ್ತೆ. ಒಂದು ಎರಡು ಹೊತ್ತು ಚೆನ್ನಾಗಿ ಮಾಡ್ಬೋದು. ಮಧ್ಯಾಹ್ನ ಮಾಡಿದರೆ ರಾತ್ರಿಗೂ ಊಟ ಮಾಡೋಕ್ಕಾಗತ್ತೆ. ಅನ್ನ ಜೊತೆಯೂ ಸೇರಿಸ್ಕೋಬೋದು, ಚಪಾತಿ ಜೊತೆಯೂ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಇಷ್ಟೇ ಇರೋದು ಪಲ್ಯ. ನಾವು ತುಂಬ ಸಿಂಪಲಾಗಿ ಮಾಡ್ತೀವಿ. ಇದು ಈರುಳ್ಳಿ ಬೆಳ್ಳುಳ್ಳಿ ಯಾವುದು ಉಪಯೋಗಿಸದೇ ಇರೋದ್ರಿಂದ ಫಂಕ್ಷನ್ಗಳಿಗೂ ಮಾಡ್ಬೋದು. ನಾವು ಮದುವೆ ಮನೆಗಳಲ್ಲೂ ಮಾಡ್ತೀವಿ, ಪೂಜೆಯಲ್ಲೂ ಮಾಡ್ತೀವಿ, ಶ್ರಾದ್ದ ಇದ್ದರೂ ಮಾಡ್ತೀವಿ. ಯಾವುದೇ ಆದರೂ ಈ ಪಲ್ಯ ಮಾಡ್ಬೋದು ನಾವು. ಯಾವುದೇ ಫಂಕ್ಷನ್ಗಳಿಗೂ ಮಾಡ್ಬೋದು. ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸಲ್ಲ, ಆದ್ದರಿಂದ ಪೂಜೆ ಇದ್ರೂ ಮಾಡ್ಬೋದು ಈ ಪಲ್ಯನ. ಸಿಂಪಲಾಗಿರುತ್ತೆ, ಆದರೆ ತುಂಬ ರುಚಿಯಾಗಿರುತ್ತೆ. ಇಷ್ಟೇ ಹಾಕಿದ್ರೂ ಹೆಚ್ಚು ಮಸಾಲೆ ಏನೂ ಇಲ್ಲ ಅಂದ್ರೂ ನೋ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಚಪಾತಿ ಜೊತೆ ಚೆನ್ನಾಗಿ ಚ ಸೇರುತ್ತೆ. ಅನ್ನದ ಜೊತೆಯೂ ತಿನ್ಕೊ ತಿಂದ್ಕೊಳ್ಳೋಕ್ಕಾಗತ್ತೆ. ಅನ್ನದ ಜೊತೆಯೂ ಊಟ ಮಾಡ್ತೀವಿ ನಾವು ಪಲ್ಯ ಜೊತೆ, ಅನ್ನ ಪಲ್ಯ. ಅದರಲ್ಲೂ ಕುಚ್ಚಲಕ್ಕಿ ಮಾಡಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ನೀವು ಇದನ್ನು ಮಾಡಿ ಮನೇಲಿ ಈ ರೀತಿ ಒಂದು ಪಲ್ಯ, ನಮ್ಮ ಹವ್ಯಕರ ಸಾಂಪ್ರದಾಯಿಕ ಅಡುಗೆ ಇದು. ನೋಡಿ ನೀವು ಹೆಂಗೆ ಅನಿಸುತ್ತೆ ನಿಮಗೆ ಅಂತ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ಹೇಳೋದು ಮರಿಬೇಡಿ, ಕಮೆಂಟ್ ಮಾಡಿ. ಆಮೇಲೆ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನೆಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮಾಡಿ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.